ಓಕೆ, ಇವಾಗ ನಾವು ಕುನಾಫಾ ವರ್ಲ್ಡ್ ನ್ಯೂ BL ರೋಡಲ್ಲಿ ಬರುತ್ತೆ. ಸೊ ಇಲ್ಲಿಗೆ ನಾವು ಬಂದಿದ್ದೀವಿ. ಇವಾಗ ನಾವು 4 ಜನ. ಯಾಕ್ರೋ ಸಪ್ರೇಟಾಗಿ ಕೂತಿದ್ದೀರಾ?
ನಾವು ಸರ್ಪ್ರೈಸ್ ಪ್ಲಾನ್ ಮಾಡಿದ್ದೀವಿ ನಿಮಗೆ, ಸರ್ಪ್ರೈಸ್ ಮಾಡಕ್ ಬಂದಿದ್ದೀವಿ ನಿಮಗೆ.
ಓಕೆ, ಇವಾಗ ಇಲ್ಲಿ ಕುನಾಫಾ.
ನಾವು ಜಗಳ ಮಾಡ್ಕೊಂಡಿದೀವಿ ನಮ್ಮ ಮೂರು ಜನ.
ಹೌದಾ?
ಸರ್ಪ್ರೈಸ್.
ಓಕೆ, ಇಲ್ಲಿ ನ್ಯೂ BL ರೋಡಲ್ಲಿ ಕುನಾಫಾ ವರ್ಲ್ಡ್ ಅಂತ ಇದೆ. ಸೊ ಅಲ್ಲಿಗೆ ಬಂದಿದ್ದೀವಿ, ಕುನಾಫಾ ಟ್ರೈ ಮಾಡೋಣ ಅಂದ್ಬಿಟ್ಟು.
ಏನೋ ಕುನಾಫ ತಿನ್ನಿಸ್ತೀನಿ ಅಂತ ನಿತಿನ್ ಕರ್ಕೊಬಂದವನು, ಟೇಸ್ಟ್ ನೋಡ್ರಿ ಅಂತ.
ಅರೇಬಿಯನ್ ಡೆಸರ್ಟ್ ಅದು.
ಬನ್ನಿ,
ಆ್ಯಕ್ಚುಲಿ ಜಗಳ ಮಾಡ್ಕೊಂಡಿಲ್ಲ, ಸುಮ್ಮನೆ ಅಂದಿದ್ದು.
ನಾವೆಲ್ಲ ಫುಲ್ಲು ಜೋರಾಗಿ ಕಿತ್ತಾಡ್ಕೊಂಡು ಕಿತ್ತಾಡ್. ಓಕೆ, ಇವಾಗ ನಾವೇನು ಆರ್ಡ್ರ್ ಮಾಡಿದ್ದೀವಿ ಅಂದರೆ ತೋರಿಸ್ತೀವಿ. ಯಾವ್ದು ಹೇಳು?
ಚೀಸಾ,
ಇದೊಂದು ಮತ್ತು ಇದೊಂದು.
ಕ್ರೀಮ್ ಕುನಾಫ. ಓ, ಅದಿದೆ ಅಜಾದ್.
ಸೊ ಇವಾಗ ಇದನ್ನು ಟ್ರೈ ಮಾಡ್ತೀವಿ ಹೆಂಗಿದೆ. ನಾನು ನಿಜವಾಗ್ಲೂ ಕುನಾಫಾ ತಿಂದಿಲ್ಲ, ನಾನು ತಿಂದೇ ಇಲ್ಲ.
ತಿಂದಿಲ್ಲ, ಸಖತ್ತಾಗಿರುತ್ತೆ, ಕ್ರೀಮಿ ಕ್ರೀಮಿ ಫುಲ್ಲು.
ಹೌದಾ?
ಅದು ಶುಗರ್
ಸೊ
ಇದು ಏನೋ ನಾರ್ಮಲ್ ಬೇರೆ ಥರ
ಸಿರಪ್ ಹಾಕೋಬಿಟ್ಟಿದೀವಿ
ಕುನಾಫಾ ತಿನ್ನೋದಕ್ಕೆ ನನಗೆ ನಿತಿನು ಮತ್ತು ಮಂದಾರನೇ ಏನಂತಾರೆ ಅದನ್ನು, inspiration of the world.
ಸಿಗುತ್ತಲ್ಲ
ಅಲ್ಲಿ ಇದ್ರಲ್ಲಿ ಶಾರ್ಕ್ ಟ್ಯಾಂಕ್ ಅಲ್ಲಿ ಬಂದಿರೋದು ಇದು.
ಯಾರು?
Shark Tank,
ಓ, ಇದ್ರಲ್ಲಿ ನೋಡಿ, ಇದ್ರಲ್ಲಿ ಬಂದಿದೆ ಇವು new BL ರೋಡಲ್ಲಿರೋದು.
Shark Tank India, Shark Tank India.
ನಮ್ಮ ಕೈಗೆ ಬಂದ್ಬಿಟ್ಟವನೆ.
ಓಕೆ, ಇವಾಗ ಟ್ರೈ ಮಾಡೋಣ, ಬರಲಿ. ಸೊ ರೆಡಿ ಆಗ್ತಾ ಉಂಟು.
ನೋಡಿದರೆ ಮಿತಿ ಮೀರುತ್ತಿದೆ ಮನಮೋಹಕ ಮಿಡಿತ, ಆಳದಲ್ಲಿ ಅತಿಯಾಗುತ್ತಿದೆ ಅಪರೂಪದ ಸೆಳೆತ. ನಿನ್ನದೇ ಹೆಸರಿದೆ ಕನಸಿನ ಊರಿಗೆ ಕುಡಿಯುತ್ತಾ ಬಂದೆನು ಭಿನ್ನವಾದ ನಿನ್ನ.
ಹ್ಞೂ, ಅಲ್ಲ ಟೇಸ್ಟ್ ನೋಡು.
ನಾನು ತಿನ್ನು, ನೀನು ತಿನ್ನು, ನಾನು.
ನಾನು ನಿಜ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ಕುನಾಫ.
Happy birthday.
To me.
ಹೋಗ್ಬಿಡ್ತೀಯ ಇವಾಗ ಬಾಯಿ ಇಟ್ಟಿದ್ದು.
ಹೌದಾ? Okay, first time kunafa, first bite.
2000 calories taken.
ಹೆಂಗಿದೆ? ಸಕ್ಕದಾಯ್ತಾ?
ಕಳ್ದೋಗ್ಬಿಡ್ತೀಯ ಅಲ್ಲ.
ಸಕ್ಕದಾಯ್ತಾ?
ಸಕ್ಕತ್ತಾಯ್ತು. ನಾನು ಒರಿಜಿನಲ್ ಕುನಾಫಾ ಇನ್ನೂ ತಿಂದಿಲ್ಲ. ಇನ್ನು ನಾರ್ಮಲ್ ಎಲ್ಲ ಮಾಡ್ತಾರೆ, ಎಷ್ಟು ಇಷ್ಟ ಆಗಲಿಲ್ಲ. ಸಕ್ಕತ್ತಾಯ್ತು.
ಸೊ ಹಿಂಗೆ ಹೊಸ ಹೊಸ ಐಟಮ್ಸ್ನ ತೋರಿಸ್ತಾ ಇರ್ತೀವಿ, ಹಾಗೆ ನೋಡ್ತಾ ಇರಿ, ಹಂಗೆ ಲೈಕ್ ಮಾಡ್ತಾ ಇರಿ, ಹಂಗೆ ಶೇರ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಆಗ್ತಾ ಇರಿ. ಸೊ ಇನ್ನು ಕುನಾಫಾನ ಎಲ್ಲ ತಿಂದು
ಇದನ್ನು ಫಸ್ಟು ಎಲ್ಲ ತಿಂದ್ಬಿಟ್ಟು ಖಾಲಿ ಮಾಡ್ತೀವಿ, ಯಾಕಂದರೆ ಆರೋಗುತ್ತೆ, ಆಮೇಲೆ ಮಜಾ ಇರಲ್ಲ.
ಹಾಂ,
ಇವಾಗ ತಿಂದ್ಬಿಟ್ಟು
ಹಾಂ
ಬಿಸಿಯಲ್ಲೇ ತಿನ್ಬೇಕದು.
ನೆಕ್ಸ್ಟು ಇದನ್ನು ತಿಂದು ಟೇಸ್ಟ್ ಮಾಡಿ ಹೇಳ್ತೀನಿ.
कैसे तेरी खुद गर्जी, ना धूप चुने ना छाँव, कैसे तेरी खुद गर्जी, कैसे ठौर टिके ना पाँव, कैसे तेरी खुद गर्जी।
ನೋಡಿ.
ಓಕೆ, ಆವಾಗಲೇ ನಾವು ತಿಂದಿದ್ದು ಕ್ರೀಮಿ ಕುನಾಫಾ ಅಲ್ಲ. ಸೊ ಈಗ ನಾವು ತಿಂತಿರೋದು ಬಂದ್ಬಿಟ್ಟು ಮಿನಿ ಕುನಾಫಾಸು ಅಸಾರ್ಟೆಡ್.
ಮಿನಿ ಕುನಾಫಾ
ಸೊ ಮಿನಿ ಕುನಾಫಾ ಅಸಾರ್ಟೆಡ್ ಇದು.
Cut ಮಾಡೋಕ್ಕೆ ಆಗ್ತಿಲ್ಲ.
ಕಟ್ ಮಾಡೋಕ್ಕೆ ಆಗ್ತಿಲ್ಲ.
ಬಾರಾಜ ಬ್ಯಾಂಡು ಬಚಾಯ್ಸು, ಸಿಕ್ಕಿದ್ದನ್ನೆಲ್ಲ ಉಡಾಯ್ಸು. ಸೊ ನಿಜ ಮಾತ್ರ ನಾನು ತಿನ್ನಲ್ಲ, ಕಳೆದೋಗ್ಬಿಟ್ಟೆ ಕುನಾಫಾ ತಿಂದ್ಬಿಟ್ಟು ನಾನು. ತಿನ್ನಲೇ ಬೇಗ. ಅದಂಗಿದೆ?
ವಾವ್,
ಹ್ಞೂ
ಯಾವಾಗ ತಿನ್ನಲ್ಲ, ಅದಕ್ಕಿಂತ ಸಕ್ಕತ್ತಾಯ್ತು.
ಹೇಗಿದೆ ಮಂದಾರ?
ಕ್ಯಾರಮಲ್ ಇದೆ ಅಲ್ಲ?
ಹಿಂಗೆ ಹಾಕ್ಬೇಕು.
ಕಳೆದೋಗ್ಬಿಟ್ಟಿದ್ದೀರಲ್ಲ, ಎಲ್ಲಿದ್ದೀರಾ ಮಂದಾರ? ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ.
ಅದು ನಟೆಲ್ಲ,
ಫ್ಲೇವರ್ ಎಂಜಾಯ್ ಮಾಡ್ತಾವಳೆ.
ಕುನಾಫಾ ಎಕ್ಸ್ಪರ್ಟಾ?
ಕುನಾಫಾ ಇವಳೆ ಕುನಾಫಾ ಜಾಸ್ತಿ ತಿಂದಿರೋದು ಇಲ್ಲ, ಎಲ್ಲ ಫ್ಲೇವರ್ಸ್ ಟ್ರೈ ಮಾಡಿದ್ದಾಳೆ.
ಟೇಸ್ಟರ್.
ಏನು ಹೇಳಕ್ ಬಂದ್ರೆ ಹೇಳಿ.
ನಟೆಲ್ಲ ಫ್ಲೇವರು.
ಹ್ಞೂ ಸೂಪರಾ?
ಆಸಮ್ಮ
ಓ ಹೋಗ್ಲಿ, ಮೆತ್ತಗೆ ತಿನ್ರು, ಕೊಚ್ಚೆ ಮಾಡಾಕ್ಬಿಟ್ಟಿದ್ದೀರಾ.
ಅದು ಹಂಗೆ ಆಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ.
ಓಕೆ, ಹಾಂ ತಿಂತೀನಿ.
ಬಾನಿ ತಿನ್ನು.
ಓಕೆ, ಇವಾಗ ನಾನು ತಿಂದು ಮತ್ತೆ ನೆಕ್ಸ್ಟ್ ಎಲ್ಲಿ ಹೋಗೋಣ?
Next biryani,
ಹಾಂ, ನೆಕ್ಸ್ಟು ಬಿರಿಯಾನಿ ತಿನ್ನಕ್ಕೆ ಹೋಗ್ತೀವಿ.
ನೆಕ್ಸ್ಟು ಊಟಕ್ಕೆ ಹೋಗ್ಬೇಕು, ಊಟ ಏನೂ ಮಾಡಿಲ್ಲ.
ಸೊ
midnight biryani 12 o'clock ಆಗ್ತೈತೆ ಟೈಮ್. 12 ಆಗಿದೆ.
ಹೋಗೋಣ, ತಿಂದ್ಬಿಟ್ಟು ಅಲ್ಲಿ ಹೋಗೋಣ.
ಇವಾಗ ಮಿಡ್ ನೈಟ್ ಬಿರಿಯಾನಿಗೆ ಹೋಗ್ತೀವಿ. ಆಮೇಲೆ
ಓಕೆ, ಇವಾಗ ಕುನಾಫಾ ಒಳಗೆ ಬಂದು ಕುನಾಫಾ ತಿಂದು ಸೂಪರ್ ಆಗಿತ್ತು, ಸಖತ್ತಾಗಿತ್ತು, ಫ್ಯಾಂಟಾಸ್ಟಿಕ್. ಈಗ
ಕುನಾಫಾ ಇವರೇ ಮಾಡಿದ್ದು, ಕಂಡಿಡ್ದಿದ್ದು ಇವರೇ
ನಾನೇ ಮಾಡಿ.
ಓಕೆ, ಇವಾಗ ಇನ್ನು ನೆಕ್ಸ್ಟು ನಾವು ಎಲ್ಲಿಗೆ ಹೋಗ್ತೀವಿ?
ತಿನ್ನೋದು. ಹೇಳಿದ್ವಲ್ಲ, ಬಿರಿಯಾನಿ ತಿನ್ನುವ ಟೈಮಲ್ಲಿ ಸಿಗ್ತೀವಿ ಬನ್ನಿ.
ना धूप चुने ना छाँव, कैसे तेरी खुद गर्जी, कैसे ठौर टिके ना पाँव, बन लिया अपना।
पैगंबर कर लिया तू साथ।
ಇವಾಗ ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ನ್ಯೂ ಕಡಾಯಿ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಅಲ್ಲಿಗೆ ಬಂದಿದ್ದೀವಿ. ಏನಕ್ಕೆ ಅಂದರೆ ಶಾದಿಕಿ ಬಿರಿಯಾನಿ ಖಾಲಿ ಆಗೋಗಿತ್ತು. ಸೊ ಅದಕ್ಕೆ ಇಲ್ಲಿಗೆ ಬಂದ್ವಿ ನಾವು. ಸಪ್ಪೆ ಮೊರೆ ಹಾಕೊಂಡು ಮೂರು ಜನನು ಹೋಗ್ತಾವ್ರೆ. ಅಲ್ಲೊಂದು ಪೋಸ್ಟ್ರಿಂಗ್ ಅಂಟ್ಸೋದಕ್ಕೆ ಒಂದು ಜಾಗ ಇತ್ತು, ನಾನು ಹೇಳ್ದೆ ಇವ್ರಿಗೆ ಅಂಟ್ಸೋಣ ಅಂತ. ಸೊ ಇವ್ರು ಕೇಳಲಿಲ್ಲ. ಅರ್ಜುನ್,
ಹೊಟ್ಟೆ ತಾಳ ಹಾಕಿಲ್ಲ, ಈ ತಾಳ ತಪ್ಪಿ ನಂದಲ್ಲ.
ನಂಗೇನು ಬೇರೆ ಬೇಕಿಲ್ಲ, ಲವ್ ಇಲ್ಲದೆ ಲೈಫ್ ಇಲ್ಲ, ಬಾಬಾರೆ ಇಲ್ಲಿ ಯಾರಿಲ್ಲ, ನೀನೆ ನನಗೆ ಎಲ್ಲ. ಮತ್ತೆ ಇನ್ನ ಸಮಾಚಾರ? ಓಯ್ಸ್ ಮಾತಾಡ್ರು ತಿರುಗಿಸ್ಕೊಂಡು ಹೋಗ್ತೀನಿ.
ನೋಡ ಬಾಲೆ,
ಓಕೆ, ಇವಾಗ ಊಟ ಮಾಡಿ ಟೈಮಲ್ಲಿ ಸಿಗ್ತೀವಿ ನಾವು ನಿಮಗೆ. ಇಲ್ಲಿ ಊರೆಲ್ಲ ಹುಡ್ಕೊಂಡ್ ಬಂದಿದ್ದೀವಿ.
ಅಷ್ಟೋ ಹಂಗಲ್ಲ, ಊರೆಲ್ಲ ಯಾರೋ ಒಬ್ರು ಹುಡ್ಕಿದ್ರಂತೆ, ಅವ್ರು ಸಿಕ್ಕಿದ್ಮೇಲೆ ನೀವೆಲ್ಲ ಬೇರೆ ಅಂದ್ರಂತೆ. ಹಂಗೆ
ಹಂಗಾಯ್ತು ಮಂದಾರ ಕತೆ.
ಬಿರಿಯಾನಿ ತಿನ್ನಕ್ಕೆ ಇಷ್ಟೊತ್ತಿನಲ್ಲಿ ಹುಡ್ಕಿ ಹುಡ್ಕಿ ಇಲ್ಲಿ ಬಂದ್ರೆ, ಇಲ್ಲಿ ಬಂದು ಕೂತಾದ್ಮೇಲೆ ಟ್ವಿಸ್ಟ್,
ಬಿರಿಯಾನಿ ಬೇಡ.
ಬೇಡ,
ಅಕ್ಕಂದ ಟ್ವಿಸ್ಟ್.
ಈಗ ತಿನ್ಬೇಕು ಬಿರಿಯಾನಿ. ಇವಾಗ ಗ್ರಿಲ್ ಬಿರಿಯಾನಿ ಬಂದಿದೆ ಇಲ್ಲಿ.
ಸೌಕರ್
ಇದು ಗ್ರಿಲ್ ಬಿರಿಯಾನಿ, ಇದು ಮಟನ್ ಬಿರಿಯಾನಿ.
ಅಲ್ಲಿ ತೋರ್ಸಲ್ಲ, ಅಲ್ಲಿ ಸರ್ವ್ ಮಾಡ್ತಾರೆ, ತೋರ್ಸ,
ಇವನಿಗೆ ಮಟನ್ ಬಿರಿಯಾನಿ. ಇಲ್ಲ ಆಲ್ರೆಡಿ.
ಅಡ್ಜಸ್ಟ್ ಮಾಡ್ತಾರೆ.
समंदर फिर भी सूखा मन के अंदर क्यों रहेगा।
ಇವಾಗ ನಾನು ಮಾಡಿರೋಂಥ ಜ್ಯೂಸ್ ಇದು. ಸೊ ಈ ಸಮ್ಮರ್ಗೆ
ಬೆಸ್ಟ್ ಜ್ಯೂಸ್ ಬೇರೆ ಏನೇನು ಹಾಕಿ ಮಾಡವನೆ. ನಾನು ಮಂದಾರ ಅವ್ರು ಕುಡಿದ್ಬಿಟ್ಟು ಟೇಸ್ಟ್ ಅಂತೀವಿ. ಮಂದಾರ ಬನ್ನಿ,
ಹೆಂಗ್ ಏನೇನೋ ಹಾಕಿದ್ದೀನಿ ಇದಕ್ಕೆ ಸಮ್ಮರ್ಗೆ.
ಕುಡ್ದು ಹೇಳ್ಬೇಕಪ್ಪ.
ಸೊ ಇದು ಈ ರೆಸಿಪಿನ ನಾನು ನೆಕ್ಸ್ಟು ಇನ್ನೊಂದು ಡ್ರೈ ಫ್ರೂಟು, ಕ್ಯಾರೆಟು ಎಲ್ಲ ಹಾಕಿ ಮಾಡಿರೋದು.
ಮ್ಯಾಂಗೋ ಎಲ್ಲ ಹಾಕಿದ್ಯಲ್ಲ,
ಅದೇ ಮ್ಯಾಂಗೋ ಎಲ್ಲ ಹಾಕಿದ್ದೀನಿ. ಸೊ ಈ ರೆಸಿಪಿನ ನಾನು ಇನ್ನೊಂದು ವ್ಲಾಗಲ್ಲಿ ತೋರಿಸ್ತೀನಿ ಹೇಗಿದೆ
ಸಕ್ಕತ್ತಾಗಿದೆ.
ನಿಜ.
ನಿಜವಾಗ್ಲೂ ಸಕ್ಕತ್ತೈತೆ.
ನೆಕ್ಸ್ಟು ರೆಸಿಪಿ, ನೆಕ್ಸ್ಟ್ ವ್ಲಾಗಲ್ಲಿ ರೆಸಿಪಿ ತೋರ್ಸೋಣ ಇದು.
ನಾನು ಏನೇನು ಹಾಕ್ದಾಗ ಹೆಂಗಿರುತ್ತೆ ಏನೋ ಅನ್ಕೊಂಡೆ, ಚೆನ್ನಾಗೈತೆ.
ಪ್ರತಿ ಸಿಪ್ಪಲ್ಲೂ ಡ್ರೈ ಫ್ರೂಟ್ಸು ಮತ್ತು ಎಲ್ಲ ಫ್ರೂಟ್ಸು ಫ್ಲೇವರು.
ಫ್ರೂಟ್ಸು.
ಓಕೆ, ಕುಡೀರಿ. ಸೊ ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ.
ಇದು ಫಸ್ಟು
ತಂಪು ತಂಪು ಕೂಲ್ ಕೂಲ್.
ನಾವು ಟ್ರೈ ಮಾಡಿ ಆಮೇಲೆ ನಿಮಗೆ ರೆಸಿಪಿ ತೋರಿಸೋಣ ಅಂದ್ಕೊಂಡ್ವಿ. ಸೊ ಚೆನ್ನಾಗಿದೆ, ನೆಕ್ಸ್ಟ್ ತೋರಿಸ್ತೇನೆ ನೆಕ್ಸ್ಟ್ ವ್ಲಾಗಲ್ಲಿ.
ಕೇರಳ ಫೇಮಸ್ ಜ್ಯೂಸ್ ಇದು.
ಓಕೆ, ನಾನು ಮನೆ ಬಿಟ್ಟು ಆಚೆ ಹೋಗ್ತಾ ಇದ್ದೀನಿ. ಮನೆ ಬಿಟ್ಟು ಬೇರೆ ಕಡೆ ಶಿಫ್ಟ್ ಆಗ್ತಿದ್ದೀನಿ. ಏನಕ್ಕೆ ಅಂತ ಅಂದರೆ ಈಗ ಇರೋ ಕೆಲಸಗಳ ಒತ್ತಡದಿಂದ ನಾನು ಮನೆ ಬಿಟ್ಟು ಹೋಗೋ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಇದೆಲ್ಲ ಪಾತ್ರೆ ಮತ್ತು ಸಿಲಿಂಡರು, ಗ್ಯಾಸು ಎಲ್ಲ ತಗೊಂಡು ಬೇರೆ ಮನೆ ಮಾಡ್ಕೊತಾ ಇದ್ದೀನಿ ರೂಮು.
ಆಲ್ the best vote ಬಾ.
ಅಲ್ಲ, ಇದೆಲ್ಲ ಸ್ಟುಡಿಯೋಗೆ. ಏನಂದರೆ ಸ್ಟುಡಿಯೋಗೆ ಹೋಗ್ಬಿಡ್ತೀನ ಬೆಳಿಗ್ಗೆನೆ, ಮತ್ತು ಅಲ್ಲಿ ನಾವು ತಿನ್ನೋದಕ್ಕೆ ಯಾವಾಗಲೂ ಡೈಲಿ ಹೋಟ್ಲಲ್ಲೇ ಆರ್ಡ್ರ್ ಮಾಡ್ಕೊತಿದ್ದೀವಿ. 600-800 ರೂಪಾಯಿ ಎಲ್ಲ ಆಗೋಗುತ್ತೆ. ಡೆಲಿವರಿ ಚಾರ್ಜ್ ಒಂದು 100 ಹಂಗೆ ಹಿಂಗೆ ಆಗೋಗುತ್ತೆ. ಸೊ ಅದಕ್ಕೆ ನಾವೇ ಇದನ್ನೆಲ್ಲ ತಗೊಂಡೋಗಿ ಇಟ್ಕೊಂಡ್ರೆ ಚಪಾತಿ ಏನು ಅಲ್ಲೇ ಮಾಡ್ಕೊಂಡು ಚಿಕನ್ ಏನು ಒಂದು 100 ರೂಪಾಯಿ ತಗೊಂಡ್ರೆ ಮುಗಿದೋಯ್ತು ಅಲ್ಲೇ ಕೆಲಸ. ಸೊ ಅದಕ್ಕೆ ಅಲ್ಲಿ ಎಮರ್ಜೆನ್ಸಿಗೆ ಇರಲಿ ಅಂದ್ಬಿಟ್ಟು ಎಲ್ಲ ಪಾತ್ರೆ
ಚಿಕನ್ ಇಷ್ಟು ಬಿಡಲ್ವಲ್ಲ.
ಗ್ಯಾಸ್ ಎಲ್ಲ ತಗೊಂಡೋಗ್ತಿದ್ದೀನಿ. ಓಕೆ, ನೆಕ್ಸ್ಟ್ ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ ನಾನು ನಿಮಗೆ. ವೇಣು ಇಲ್ಲೇ ಏನಾದ್ರು ಸಿಗ್ತಾನೆ.
ಓಕೆ, ಇವಾಗ ಸ್ಟುಡಿಯೋಯಿಂದ ಮನೆಗೆ ಹೋಗ್ಬೇಕಾದ್ರೆ ಫುಲ್ಲು ಮಳೆ ಬರ್ತಿತ್ತು. ಮಳೆ ಬರ್ತಿತ್ತು ಅಂತ ನಾವು ಸೈಡಲ್ಲಿ ನಿಂತಿದ್ವಿ. ಮಳೆ ನಿಂತ ಮೇಲೆ ಸೊ ನಾವು ಮನೆಗೆ ಹೋಗ್ಬೇಕಾದ್ರೆ ಫುಲ್ಲು ಟ್ರಾಫಿಕ್ ಇತ್ತು. ಏನಕ್ಕೆ ಅಂದರೆ ಮರದಿಂದ ರೆಂಬೆ ಬಿದ್ದೋಗಿ ಫುಲ್ಲು ಟ್ರಾಫಿಕ್ ಆಗೋಗಿತ್ತು. ಸೊ ಅದನ್ನು ಕ್ಲಿಯರ್ ಮಾಡಿಕೊಂಡು ಆಮೇಲೆ ನೋಡಿ ಹೋಗ್ತಾ ಇದ್ದೀವಿ.
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ.
ಅಯ್ಯೋ, ಮಳೆ ಹೆಂಗ್ ಬರ್ತಿದೆ. ಓಡ್ ಬರಲೇ ಮಗನೇ.
ಮಳೆ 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 ಮಳೆ. ಸರಿ ಬಾಯಿ, ಮಳೆ ನೆನೆಸ್ತೀನಿ.
ಏಯ್ ಬಾರಾಜ್ ಬೇಡ.
ಏನಪ್ಪ ಮಳೆ ಏನಪ್ಪ? ನೋಡಿ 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 ನೋಡಿ. ಆಯ್ತಪ್ಪ ಆಯ್ತಪ್ಪ ಆಯ್ತಪ್ಪ.
ಸರಿ ಮಗನೇ, ಫುಲ್ ಮಳೆ ನೆನ್ಬಿಟ್ಟಿದ್ಯಾ?
ಅವಾಗಲೇ ನಾನು ಡ್ಯಾನ್ಸ್ ಕ್ಲಾಸಲ್ಲಿ ಇದ್ದಾಗ ಡ್ಯಾನ್ಸ್ ಹೇಳ್ಕೊಡ್ಬೇಕಾದ್ರೆ ಬಂತು ಬಂತು ಮಳೆ ಅಂದ್ರೆ ಆಲಿಕಲ್ ಮಳೆ, ಐಸ್ ಬಿತ್ತು ಅಲ್ವಾ ಹೇಳಿ?
ಓ, ನಾವು ಅಷ್ಟೇನಪ್ಪ.
ಇಲ್ಲೆಲ್ಲ ಬೀಳಿಲ್ವ ಐಸು?
ಆನ್ಕಲ್ ಆನ್ಕಲ್ ಇಲ್ಲಿ ಬಿಡಲ್ಲ.
ಇಲ್ಲಿ ಬೀಳಿಲ್ಲ ಕಣ.
ಹೌದಾ?
ಆನ್ಕಲ್ ಮಳೆ ಆ ಕಡೆ.
ನಮ್ಮ ಸ್ಟುಡಿಯೋದಲ್ಲಿ ನಾನು ಐಸ್ ಹಿಡಿದು ಎಲ್ಲ ಮಕ್ಳಿಗೆಲ್ಲ ಕೊಟ್ಟಿದ್ದೀನಿ, ದಪ್ಪ ಅಂತೆ.
ಏ ಜೋರ ಬಿದ್ದಿರ್ಬೇಕಣ್ಣ, ಜೋರ ತಪ್ಪ ಮಳೆ. ಹೌದಾ?
ಅದು ಲಾಗ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು.
ಬ್ಲಾಗ್ ಎಲ್ಲಿ ಎಲ್ಲಿ ಮಾಡ ಕರೆಂಟ್ ಇರಲಿಲ್ಲ, ಮತ್ತು ಇದಿತ್ತು UPS ಸ್ವಲ್ಪ ಹೊತ್ತು ಇದು ಮಾಡಿದೆ. ಇವಾಗ ಮನೆಗೆ ಬಂದ್ವಿ, ಕರೆಕ್ಟಾಗಿ ಮಳೆ ಬಂತು, ನಾವು ಬಂದ್ವಿ.
ಹಿಂಗ್ ಬಂದ ತಕ್ಷಣ ಮಳೆ.
ಏನು ಊಟ ಮಾಡಿದೆ?
ಚಟ್ನಿ, ಮುದ್ದೆ, ಅನ್ನ.
ಇವತ್ತು ವೆಜಿಟೇರಿಯನ್ ಅಪ್ಪ.
ಹಾಂ, ಸೋಮವಾರ.
ಏಯ್ ಛೇ, ಶಟ್ ಅಪ್, ಶಟ್ ಅಪ್. ತಗೋ. ಸರಿ, ಏನಪ್ಪ ಅಂತಪ್ಪ, ಏನಂತಪ್ಪ? ಈಗ ಮುಚ್ಚದ್ ನೋಡೋದು. ಏನಕ್ಕೆ ಹಂಗ ಆಡ್ತಿರೋದು? ಏನಪ್ಪ ಸುಂದ್ರ? ಏಯ್ ಬಿಡ ಮಗುನ, ಸಾಕು. ಮಗು ಹಿಂಸೆ ಕೊಡ್ಬೇಡ ನೀನು. ಏನಾಯ್ತು ನಿನಗೆ? ಏಯ್, ಸುಮ್ಮನೆ ಮುಚ್ಚ ಬಾಯಿ. ಮುಡ ಸ್ನಾನ ಮಾಡಿಸ್ತಾ ಮಗುಗೆ ಇವತ್ತು ಗಮ್ ಅಂತ ಐತೆ.